ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ರೆ ಫ್ರೆಂಡ್ಸ್ ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಗೌರಿ ಹೊರಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಡಿ ಸಿ ಮಾಲಿನಿ ಹೇಳ್ತಾ ಇರ್ತಾಳೆ, ಏನು ಗೌರಿ ನೀನು ಇಷ್ಟು ಬೇಗ ಹೊರಡ್ತೀನಿ ಅಂತ ಹೇಳ್ತಿದೀಯಾ, ಅದರೊಳಗೆ ನೀನು ನನ್ನನ್ನು ಬೆಸ್ಟ್ ಫ್ರೆಂಡ್ ಅಂತ ಅಂದ್ಕೊಂಡಿದ್ದೀನಿ, ಅದರಲ್ಲಿ ಬೇರೆ ನಾನು ಇವಾಗಷ್ಟೇ ಡ್ಯೂಟಿ ಜಾಯ್ನ್ ಆಗಿದ್ದೀನಿ, ನಾನೇನು ನನ್ನ ಪವರ್ ಏನು ಅಂತ ನೀನು ನೋಡಬೇಕು ತಾನೇ, ಅಂದಮೇಲೆ ಇಷ್ಟು ಬೇಗ ಏನಕ್ಕೆ ಹೊರಡ್ತೀಯ ಅಂತ ಅಂದಾಗ ಗೌರಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಹಾಗೆ ಮತ್ತೆ ಹರಿಶ್ಚಂದ್ರನ ಹತ್ರ ಹೇಳ್ತಾ ಇರ್ತಾಳೆ, ಎಸ್ ಪಿ ಮಿಸ್ಟರ್ ಹರಿಶ್ಚಂದ್ರ ಅವರೇ, ಆಗಲೂ ನೀವು ರಿಪೋರ್ಟ್ ಮಾಡಬೇಕಾದ್ರೆ ನನಗೆ ಸೆಲ್ಯೂಟ್ನ ನೀವು ಸರಿಯಾಗಿ ಕೊಡಲಿಲ್ಲ ಅಂತ ಡಿ ಸಿ ಮಾಲಿನಿ ಹೇಳ್ತಿರ್ಬೇಕಾದ್ರೆ ಹರಿಶ್ಚಂದ್ರನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಮತ್ತೆ ನೀವು ಸೆಲ್ಯೂಟ್ ಮಾಡಿ ಅಂತ ಅಂದಾಗ ತುಂಬ ಶಾಕ್ ಆಗಿ ಹರಿಶ್ಚಂದ್ರ ಮಾಲಿನಿ ಮುಖನ ನೋಡ್ತಾ ಇರಬೇಕಾದ್ರೆ, Gauri this is too much Malini ಅಂತ ಹೇಳ್ಬೇಕಾದ್ರೆ ನನ್ನ ಆರ್ಡರ್ ಅಂತ ಈ ಕಡೆ ಮಾಲಿನಿ ಕಿರ್ಚಾಡ್ತಾ ಇರ್ತಾಳೆ. ಹಾಗೆ ವಿಧಿಲ್ದಲ್ಲೇ ಹರಿಶ್ಚಂದ್ರ ಸೆಲ್ಯೂಟ್ ಮಾಡಬೇಕಾದ್ರೆ ವೆರಿ ಗುಡ್ ಅಂತ ಅಂದ್ಬಿಟ್ಟು, ಯಾಕೆ ಗೌರಿ ನಿನಗೆ ರಕ್ತ ಕುದೀತಾ ಇದೆಯಾ, ಕುದಿಲೇಬೇಕು, ಅವತ್ತು ಕಾಲೇಜ್ ಡೇಸಲ್ಲಿ ನೀವಿಬ್ಬರು ಸೇರ್ಕೊಂಡು ನನಗೆ ಅವಮಾನ ಮಾಡಿದ್ರಲ್ವಾ, ಅದಕ್ಕೆ ಲೆಕ್ಕ ಚುಪ್ತ ಮಾಡ್ಕೋತಾ ಇದ್ದೀನಿ, ಇವಾಗ ಸರಿ ಆಯಿತು ಅಂತ ನಗಾಡ್ತಿದ್ರೆ ಗೌರಿಗೂ ಹರಿಶ್ಚಂದ್ರನಿಗೂ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಮತ್ತೆ ಗೌರಿನ ಟೀಸ್ ಮಾಡ್ತಾ ಇರ್ತಾಳೆ, ನಿನಗೆ ಕೆಲಸ ಇಲ್ಲ, ಹಾಗೆ ಇವನಿಗೆ ನನಗೆ ಸಲಾಮ್ ಹೊಡೆಯೋದು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ, ಇಬ್ಬರಿಗೂ ಸಹ ಬೇರೆ ಆಪ್ಷನ್ ಇಲ್ಲ ಅಂತ ನಗಾಡ್ತಾ ಇರ್ತಾಳೆ. ಹಾಗೆ ತುಂಬ ಕೋಪದಿಂದ ಹರಿಶ್ಚಂದ್ರ ಮಾಲಿನಿ ಅಂತ ಅನ್ಬೇಕಾದ್ರೆ, ಎಸ್ ಮಾಲಿನಿ, ಡಿ ಸಿ ಮಾಲಿನಿ, ಇದು ನನ್ನ ಆಫೀಸು, ಇಲ್ಲಿ ನಾನು ಮಾತ್ರ ಮಾತಾಡಬೇಕು, ನೀವೆಲ್ಲ ಕೇಳ್ಕೋಬೇಕು ಅಷ್ಟೇ ಅಂತ ಅನ್ಬೇಕಾದ್ರೆ ಇಬ್ಬರು ಗುರಾಯಿಸ್ಕೊಂಡು ಮಾಲಿನಿ ಮುಖ ನಾನು ನೋಡ್ತಾ ಇರ್ತಾರೆ. ನೋಡು ಗೌರಿ, ನಿನ್ನ ಕೆಲಸ ಮುಗೀತು, ನೀನು ಇಲ್ಲಿಂದ ಹೊರಡ್ಬೋದು ಅಂತ ಅಂದಾಗ ಗೌರಿ ತುಂಬ ಬೇಜಾರು ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ, ಏನ್ರಿ ಮಿಸ್ಟರ್ ಹರಿಶ್ಚಂದ್ರ ಅವರೇ, ನಾನು ಹಾಸನಕ್ಕೆ ಬಂದಿದ್ದೀನಿ, ಇಲ್ಲೇ ಉಳ್ಕೊಂಡಿದ್ದೀನಿ, ನೀವೆಲ್ಲಿ ಉಳ್ಕೊಂಡಿದ್ದೀರಾ ಅಂತ ಅನ್ಬೇಕಾದ್ರೆ ತುಂಬ ಕೋಪದಿಂದ ಮಾಲಿನಿ ಮುಖನ ಈ ಕಡೆ ಹರಿಶ್ಚಂದ್ರ ನೋಡ್ತಾ ಇರ್ತಾನೆ. ಹಾಗೆ ಕೋಪದಿಂದ ಹರಿಶ್ಚಂದ್ರ ಕೇಳ್ತಾ ಇರ್ತಾನೆ, ನೋಡಿ ಮೇಡಮ್, ಪ್ರೊಫೆಷನಲ್ ಆಗಿ ಏನು ಬೇಕಾದರೂ ಹೇಳಿ ನಾನು ಮಾಡ್ತೀನಿ, ನಿಮ್ಮ ಆರ್ಡರ್ಸ್ನ ಒಬೆ ಮಾಡ್ಕೋತೀನಿ, ಆದರೆ ನನ್ನ ಪರ್ಸ್ನಲ್ ಲೈಫ್ನ ನೀವು ಕೇಳೋ ಅಧಿಕಾರ ನಿಮಗಿಲ್ಲ ಅಂತ ಅಂದಾಗ ಮಾಲಿನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ನನ್ನ ಪರ್ಸನಲ್ ಹಿಸ್ಟ್ರಿ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿ ಹರಿಶ್ಚಂದ್ರ ಹೋಗ್ತಾ ಇರಬೇಕಾದ್ರೆ, ಹೋಗು ಹೋಗು, ಎಲ್ಲೇ ಹೋಗ್ತೀಯಾ, ಇಲ್ಲೇ ಇದ್ದಿರ್ತೀನಿ, ನೀನು ಹೇಳಲಿಲ್ಲ ಅಂದರೂ ನನಗೆ ವಿಷಯ ಕಲೆಕ್ಟ್ ಮಾಡ್ಕೊಳ್ಳೋದು ಗೊತ್ತು ಅಂತ ಒಬ್ಬೊಬ್ಬಳೆ ಮಾತಾಡ್ಕೋತಿರ್ತಾಳೆ. ಆದರೂ ನೀನು ಏನಕ್ಕೆ ನಾನು ಈ ರೀತಿ ಕೇರ್ ಮಾಡ್ತಾಯಿದ್ದೀನಿ ನನಗಂತೂ ಗೊತ್ತಿಲ್ಲ, ನನ್ನ ಮನಸ್ಸಲ್ಲಂತೂ ಇಲ್ಲ, ಆದರೆ ತಲೆ ಒಳಗೆ ಮಾತ್ರ ಇದೆಯಾ, ಎಷ್ಟರಾಗಲಿ ನನ್ನ ಗಂಡವಂತೂ ಅಲ್ಲ, ಆದರೆ ಎಕ್ಸ್ ಹಸ್ಬೆಂಡು ನೀನಲ್ವಾ, ಅದಕ್ಕೆ ನಾನು ಸ್ವಲ್ಪ ಯೋಚನೆ ಮಾಡ್ತಾಯಿದ್ದೀನಿ. ಕಾಲೇಜು ಡೇಸಲ್ಲಿ ಗೌರಿ ಮತ್ತು ನೀನು ನನಗೆ ಎಷ್ಟು ಅವಮಾನ ಮಾಡಿದ್ರಿ, ಅದನ್ನೆಲ್ಲ ಮರೆಯೋಕ್ಕಾಗುತ್ತಾ? ನಾನು ನಿನ್ನ ಗರ್ಲ್ ಫ್ರೆಂಡ್ ಆಗಿದ್ರೂ ಸಹ ನಿನಗೆ ಅವಳ ಮೇಲೆ ನಂಬಿಕೆ ಜಾಸ್ತಿ ಆಗಿತ್ತು ಅಲ್ವಾ, ಇರಲಿ ಇರಲಿ ಅಂತ ತನ್ನ ಮನಸ್ಸಲ್ಲಿ ಬೈಕೋತಾ ಇರ್ತಾಳೆ. ಹಾಗೆ ನನ್ನ ಕಡೆ ಗಂಗಾ ಮತ್ತು ಶಿವರುದ್ರಪ್ಪ ಪೇಪರ್ ಓದ್ತಾ ಇರಬೇಕಾದ್ರೆ ಅಲ್ಲಿ ಕಡೆ ರುದ್ರ ಅಪಾಯ ಅಪಾಯ ಅಂತ ಕೂತ್ಕೊಂಡು ಬರ್ತಾ ಇರ್ತಾನೆ. ಏನಾಯ್ತಲ್ಲ ನಿನಗೆ ಅಂತ ಕೇಳಬೇಕಾದ್ರೆ ಎಲ್ಲ ಸೆಟಪ್ ಆಯಿತು, ಆ ಭುವಿನ ಕಿಡ್ನಾಪ್ ಮಾಡೋಕ್ಕೆ ಯಾವ ರೀತಿ ಅಂತ ಪ್ಲ್ಯಾನ್ ಮಾಡಿದ್ದೀನಿ, ಅದೆಲ್ಲ ವರ್ಕೌಟ್ ಆಗುತ್ತೆ ಅಂತ ಅಂದಾಗ ಇವರಿಬ್ರಿಗೂ ತುಂಬ ಖುಷಿ ಆಗ್ತಿರುತ್ತೆ. ಏನೆಲ್ಲ ಹೇಳ್ತಿದ್ದೀಯ ಅಂತ ಅಂದಾಗ, ಹೌದು ಅಪ್ಪಯ್ಯ, ಮುಂಚೆ ಎಲ್ಲ ಗೌರಿ ಸೆಕ್ಯೂರಿಟಿನ ಫಿಕ್ಸ್ ಮಾಡ್ತಿದ್ಲು, ನಮಗೆ ಕಿಡ್ನಾಪ್ ಮಾಡೋಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಆಗ್ತಿತ್ತು, ಇವಾಗ ನಾರ್ಮಲ್ ಮಕ್ಕಳು ಥರ ಬಸ್ಸಲ್ಲಿ ಹೋಗ್ತಾಳೆ ಬಸ್ಸಲ್ಲಿ ಬರ್ತಾಳೆ, ಆರಾಮಾಗಿ ಕಿಡ್ನಾಪ್ ಮಾಡ್ಬೋದು ಅಂತ ಹೇಳ್ಬೇಕಾದ್ರೆ ಗಂಗನಿಗಂತೂ ತುಂಬ ಖುಷಿ ಆಗ್ತಾ ಇರುತ್ತೆ. ಹೌದು ರುದ್ರವರೇ, ನೀವು ಹೇಳ್ತಿರೋದು ಕರೆಕ್ಟು, ಮುಂಚೆ ಏನು ಡಿ ಸಿ ಆಗಿದ್ಲು ಅದಕ್ಕೆ ಸೆಕ್ಯೂರಿಟಿ ಕೊಡ್ತಿದ್ಲು ತನ್ನ ಮಗಳಿಗೆ, ಇವಾಗೇನು ಕೊಡ್ತಾಳೆ, ಹೇಗಿದ್ರು ಆರಾಮಾಗಿ ಬಸ್ಸಲ್ಲಿ ತಾನೇ ಹೋಗೋದು, ಅವಾಗ ನೋಡ್ಕೊಳ್ಳೋಣ ಅಂತ ಅಂದಾಗ ಹೌದು ಲಾಯರ್ ಮೇಡಮರೇ ಅಂತ ಹೇಳ್ಬೇಕಾದ್ರೆ ಏನಿಲ್ಲ ನಿನ್ನ ಐಡಿಯಾ, ಹಾಗಾದರೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಕಿಡ್ನಾಪ್ ಮಾಡೋದ ಅಂತ ಅಂದಾಗ ಹೌದು ಅಪ್ಪಯ್ಯ ಅದೇ ರೀತಿ ಮಾಡೋಣ ಅಂತ ಅಂದಾಗ ಬೇಡ ಕಣ್ಲ ಯಾಕೋ ರಿಸ್ಕ್ ಅನಿಸುತ್ತೆ ಅಂತ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ. ಆಗ ರುದ್ರ ಹೇಳ್ತಾ ಇರ್ತಾನೆ, ಏನು ಗೊತ್ತಪ್ಪಯ್ಯ, ಸ್ಕೂಲ್ ಬಸ್ ಹೋಗ್ಬೇಕಾದ್ರೆ ಸ್ಕೂಲಿಂದ ಇನ್ನೂರು ಮೀಟ್ರ್ ದೂರ ಇದೆಯಂತೆ, ಹೆಂಗೋ ಮಕ್ಕಳು ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಕಿಡ್ನಾಪ್ ಮಾಡೋಣ. ಆಗ ಶಂಕರನು ಕುಸ್ತೋಗ್ತಾನೆ, ಈ ಕಡೆ ಗೌರಿನೂ ಕುಸ್ತೋಗ್ತಾಳೆ. ಆಮೇಲೆ ಶಂಕರ ಕತೆನ ಮುಗಿಸೇ ಬಿಡೋಣ ಅಂತ ನಗಾಡ್ತಿರ್ಬೇಕಾದ್ರೆ ಎಲ್ಲರೂ ಡೀಲ್ ಓಕೆ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಗಂಗಾ ತುಂಬ ಪರ್ಫೆಕ್ಟಾಗಿ ಕೆಲಸ ಮಾಡಿದ್ದೀರಾ, ನನಗಂತೂ ತುಂಬ ಖುಷಿಯಾಗಿದೆ. ಏನಾದರೂ ಮಿಸ್ ಆದರೆ ನಾವೆಲ್ಲ ಸಿಗಾಕೊಳ್ಳೋದು ಗ್ಯಾರಂಟಿ, ಬಟ್ ನೀಟಾಗಿ ಪರ್ಫೆಕ್ಟಾಗಿ ಮಾಡಬೇಕು ಅಂತ ಅಂದಾಗ ಗಂಗವನೇ ಹಸಿರು ಬಣ್ಣದ ಬಾವುಟ ಹಾರಿಸ್ತಿದ್ದಾಳೆ ಅಂತಂದಮೇಲೆ ಕೆಲಸನ ಶುರು ಮಾಡ್ಕೊಳ್ಳ ರುದ್ರ ಅಂತ ಅನ್ಬೇಕಾದ್ರೆ ತುಂಬ ನಗಾಡ್ಕೊಂಡು ಓಕೆ ಲಾಯರ್ ಮೇಡಮ್ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಒಂದು ಕಡೆ ಗೌರಿ ತುಂಬ ಬೇಜಾರಿಂದ ಮನೆಗೆ ಬರ್ತಾ ಇರಬೇಕಾದ್ರೆ ಸುನಂದ ಗೌರವ ತುಂಬ ಸುಸ್ತಾಗಿದೆಯಾ ಬಿಸಿಲಿಂದ ಬಂದು, ಜೊತೆಗೆ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಸ್ವಲ್ಪ ಜ್ಯೂಸ್ ಕುಡಿ ಅಂತ ಅನ್ಬೇಕಾದ್ರೆ ಬೇಡ ಅಕ್ಕ ನನಗೆ ಅಂತ ಹೇಳ್ತಾ ಇರ್ತಾಳೆ. ಸ್ವಲ್ಪ ಊಟನಾರು ಮಾಡು, ತಿಂಡಿನೂ ತಿಂದಿಲ್ಲ ಅಂತ ಅನ್ಬೇಕಾದ್ರೆ ನಿಮಗೆ ಒಂದ್ಸಲ ಹೇಳೋದು ಅರ್ಥ ಆಗಲ್ವಾ, ನನಗೆ ಹಸಿವಿಲ್ಲ ಅಂತ ಕೂಗಾಡ್ಕೊಂಡು ರೂಮಿಗೆ ಹೋಗ್ತಿರ್ಬೇಕಾದ್ರೆ ಶಂಕರನ ಕೂಗ್ತಾ ಇರ್ತಾಳೆ. ಏನು ಅದಕ್ಕೆವ ಅಂತ ಅಂದಾಗ ಯಾಕೋ ಗೌರವ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ, ಬೆಳಗಿಂದ ಏನೂ ತಿಂದಿಲ್ಲ, ಸ್ವಲ್ಪ ಜ್ಯೂಸ್ ಕುಡಿ ಅಂದರೂ ಕುಡಿಲಿಲ್ಲ, ನನ್ನ ಮೇಲೆ ರೇಗಾಡ್ಕೊಂಡು ಹೋದ್ಲು, ಸ್ವಲ್ಪ ಊಟನಾದರೂ ಮಾಡೋಕ್ಕೆ ಹೇಳು ಅಂತ ಅನ್ಬೇಕಾದ್ರೆ ನೀವು ಊಟ ಹಾಕ್ಕೊಡಿ ನಾನು ತಗೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಶಂಕರ ಊಟ ತಗೊಂಡು ರೂಮಿಗೆ ಬರ್ತಾನೆ. ರೂಮಿಗೆ ಬಂದ ತಕ್ಷಣ ಏನಾದರೂ ಹೇಳ್ಬೇಕಿತ್ತ, ಏನಕ್ಕೆ ಇದನ್ನೆಲ್ಲ ತಂದಿದ್ದೀರಾ, ನನಗೆ ಹಸಿವು ಇಲ್ಲ, ತಿನ್ನೋ ಮನಸ್ಸು ಇಲ್ಲ ಅಂತ ಗೌರಿ ಹೇಳ್ತಿರ್ಬೇಕಾದ್ರೆ ಊಟ ಮಾಡೋದು ಮನಸ್ಸಿಂದ ಅಲ್ಲ, ಹೊಟ್ಟೆ ಹಸಿವು ಹೋಗ್ಲಿ ಅಂತ ಅಂತ ಶಂಕರ ಹೇಳ್ತಾ ಇರ್ತಾನೆ. ಹಾಗೆ ಹೊಟ್ಟೆ ಹಸಿವಿಗೋಸ್ಕರ ಊಟ ಮಾಡಬೇಕು, ತಗೋ ಸ್ವಲ್ಪ ಊಟ ಮಾಡು ಅಂತ ಅಂದಾಗ ಬೇಡ ಶಂಕರ ಅವರೇ ನನಗೆ ಹಸಿವಿಲ್ಲ, ನಾನು ಹೇಳ್ದೆ ತಾನೆ ಅಂತ ಕೂಗಾಡ್ತಾ ಇರ್ತಾಳೆ. ನನಗೆ ಗೊತ್ತು ನಿನ್ನ ಮನಸ್ಥಿತಿ ಯಾವ ಥರ ಇದೆ ಅಂತ, ನಿನಗಾದ ಅವಮಾನಕ್ಕೆ ಈ ರೀತಿ ಬೇಜಾರಾಗಿದೆ, ಆದರೆ ಏನಕ್ಕೆ ಬೇಜಾರು ಮಾಡ್ಕೋತೀಯ, ನೀನು ಕರ್ತವ್ಯ ಅಂತ ಅಂದರೆ ಎಷ್ಟು ನಿಷ್ಠೆಯಿಂದ ಮಾಡ್ತೀಯ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಅಂಥವಳನ್ನ ತೆಗ್ದಾಕಿದ್ದಾರೆ ಅಂದಮೇಲೆ ಅವ್ರು ಬೇಜಾರು ಮಾಡ್ಕೋಬೇಕು, ನೀನಲ್ಲ. ನಿನ್ನ ಕಡೆಯಿಂದ ಯಾವ ತಪ್ಪು ಆಗಿಲ್ಲ, ತಪ್ಪಾಗಿದ್ರೆ ನೀನು ಕೊರಗಬೇಕಿತ್ತು, ಅವ್ರಿಗೋಸ್ಕರ ನೀನು ಯಾಕೆ ಕೊರಗ್ತಿದ್ಯಾ ಅಂತ ಹೇಳ್ತಾ ಇರ್ತಾನೆ. ಆಗ ಗೌರಿ ಹೇಳ್ತಿರ್ತಾಳೆ, ಬರೀ ಇದು ಕೆಲಸದ ವಿಷಯ ಅಲ್ಲ ಶಂಕರ ಅವರೇ, ಮಾಲಿನಿ ನಾನು ಅಕ್ಕನ ಥರ ನೋಡ್ತಿದ್ದೆ, ತುಂಬ ಕೇರ್ ಮಾಡ್ತಿದ್ದೆ, ಆದರೆ ನನ್ನ ಮೇಲೆ ಅವಳಿಗೆ ತುಂಬ ದ್ವೇಷ, ಯಾಕೆ ಈ ಥರ ಅವಮಾನ ಮಾಡ್ತಿದ್ದಳೋ ನನಗಂತೂ ಗೊತ್ತಿಲ್ಲ, ಈ ಥರ ಆದರೆ ಮುಂದೆ ಏನು ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ನನ್ನಂಥ ತಪ್ಪನ್ನ ಏನು ಮಾಡಿದ್ದೀನಿ ಶಂಕರ ಅವರೇ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಪ್ರೀತಿನ ನಾವೆಲ್ಲರಿಂದಲೂ ಸಹ ಅನಿರೀಕ್ಷೆ ಮಾಡಬಾರ್ದು, ಕೆಲವರು ಸಿಗುತ್ತೆ ಕೆಲವ್ರಿಗೆ ಸಿಗಲ್ಲ, ಕೆಲವರು ಕರ್ತವ್ಯಕ್ಕೆ ಮಾತ್ರ ನಿಷ್ಠೆಯಿಂದ ಇರ್ತಾರೆ. ಹಾಗೇನು ಕೆಲವರು ಅಧಿಕಾರ ಇದೆ ಅಂತ ಏನು ಬೇಕಾದರೂ ಮಾಡ್ತಾರೆ. ನೀನು ಅವ್ರಿಗೆಲ್ಲ ತಲೆ ಕೆಡಿಸ್ಕೊಂಡು ಊಟ ಬಿಟ್ಟು ಈ ಕಡೆ ಜ್ವರ ಗಿರ ಬರ್ಸ್ಕೊಂಡು ಬೆಡ್ ಮೇಲೆ ಕೂತ್ಕೊಳ್ಳೋಕ್ಕೆ ಇದೆಲ್ಲ ಚೆನ್ನಾಗಿರುತ್ತಾ, ಇದೆಲ್ಲ ನಿನಗೆ ಬೇಕಾ, ಊಟ ಮಾಡು ತಗೋ ಅಂತ ಫೋರ್ಸ್ ಮಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಊಟ ಮಾಡು ಅಂತ ಫೋರ್ಸ್ ಮಾಡ್ತಾ ಇರಬೇಕಾದ್ರೆ ವಿಜಯ್ ಮೇಡಮ್ ಬೇರೆ ಇಲ್ಲ, ಇದ್ದಿದ್ರೆ ತುಂಬ ಹೆಲ್ಪ್ ಆಗ್ತಿತ್ತು ನಿನಗೆ, ಸಮಾಧಾನನಾದರೂ ಮಾಡೋರು. ವಿಜಯ್ ಮೇಡಮ್ ಏನಾರು ಅವ್ರಿಗೆ ಫ್ರೆಂಡಾ, ಒಂದು ವೇಳೆ ವಿಜಯ್ ಮೇಡಮ್ ಬಂದಾಗ ಅವ್ರ ಹತ್ರ ಮಾತಾಡಿ ಈ ಕೆಲಸದ ವಿಷಯ ಸರಿ ಮಾಡೋಣ ಬಿಡು ಅಂತ ಅಂದಾಗ, ಏನು ಶಂಕರ್ ಅವರೇ ಕೆಲಸದ ಬಗ್ಗೆನಾ, ಕೆಲಸ ಹೋಗೋದಕ್ಕೆ ನನಗೆ ಸ್ವಲ್ಪನೂ ಬೇಜಾರಿಲ್ಲ, ಅದಕ್ಕೆ ಕಾನೂನಿದೆ, ಕಾನೂನನ್ನ ಪ್ರಶ್ನೆ ಮಾಡೋ ಅಧಿಕಾರ ನನಗೂ ಇದೆ, ನಾನು ಹೇಗೋ ಅದನ್ನು ಮಾಡ್ಕೋತೀನಿ, ಆದರೆ ಅವಳು ನಿಮ್ಮನ್ನು ಮತ್ತೆ ನಾನು ಖಂಡಿತ ಜೈಲಿಗೆ ಹಾಕಿ ಹಾಕ್ತೀನಿ ಅಂತ ಚಾಲೆಂಜ್ ಮಾಡಿದ್ದಾಳೆ, ಅದೇ ನನಗೆ ದೊಡ್ಡ ಟೆನ್ಷನ್ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಶಂಕರನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ಮಾಲಿನಿ ಮಾತಾಡ್ಕೋತಾ ಇರ್ತಾಳೆ, ಇವನಿಗೆ ಡೈವರ್ಸ್ ಕೊಟ್ಟಿದ್ರು ಸಹ ಯಾಕೆ ಇವ್ನು ನನ್ನ ತಲೆ ತುಂಬ ಇವನೇ ಇದನ್ನಲ್ಲ, ಊರಿಗೆ ಉಪಕಾರಿ ಅದೇನೋ ಮನೆಗೆ ಮಾರಿ ಅಂತ ಹೇಳ್ತಾರಲ್ಲ, ಊರಿಗೆಲ್ಲ ಇವನು ಒಳ್ಳೇನೋ ನನಗೆ ಮಾತ್ರ ಕೆಟ್ಟವನು, ನನ್ನನ್ನು ಇವನು ಅರ್ಥ ಮಾಡ್ಕೋತಿಲ್ಲ, ನಾನು ಏನು ಮಾಡಲಿ, ಅದರೊಳಗೆ ಇವನು ಎಲ್ಲಿದ್ದಾನೆ ಅಂತ ನನಗೆ ಗೊತ್ತಾಗ್ತಿಲ್ವಲ್ಲ ಅಂತ ಯೋಚನೆ ಮಾಡ್ತಾ, ಅದನ್ನು ಕಂಡುಹಿಡಿಯೋದೇನೋ ದೊಡ್ಡ ವಿಷಯ ಅಲ್ಲ ಬಿಡು, ಖಂಡಿತ ಕಂಡೇ ಕಂಡುಹಿಡಿತೀನಿ. ಆದರೂ ಸಹ ಇವನು ನನ್ನ ವಿಷಯದಲ್ಲಿ ಹಾಗೆ ನನ್ನ ಮಗಳ ವಿಷಯದಲ್ಲಿ ನನ್ನ ಲೈಫಲ್ಲಿ ಬರ್ದಿದ್ರೆ ಅಷ್ಟೇ ಸಾಕು. ಅದೇ ಕೊಬ್ಬು, ಅದೇ ಕೋಪಿಷ್ಟ, ಮತ್ತೆ ಅದೇ ರೀತಿ ಇದ್ದಾನೆ, ಇವನು ಕರಗಿಸೋದನು ನನಗೆ ದೊಡ್ಡ ವಿಷಯ ಅಲ್ಲ ಅಂತ ತನ್ನ ಮನಸ್ಸಲ್ಲಿ ಹರಿಶ್ಚಂದ್ರನ ಬೈಕೋತಾ ಇರ್ತಾಳೆ. ಹಾಗೆ ಮಳೆ ನಿಂತರೂ ಹನಿ ನಿಂತಿಲ್ಲ ಅಂತ ನನಗೆ ನೆನಪುಗಳು ಕಾಡ್ತಲೇ ಇರ್ತವೆ, ಯಾವಾಗಲೂ ಕಾಡ್ತಲೇ ಇರ್ತವೆ. ಆದರೆ ಭಾವನೆಗಳು ಕೈ ಮೀರಿಸಿದ್ರೆ ಬ ಬದುಕೋಕ್ಕೂ ಸಹ ತುಂಬ ಕಷ್ಟ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಏನೇ ಆಗಲಿ ನಾನು ಡಿಸ್ಟರ್ಬ್ ಆಗಲೇಬಾರ್ದು ಅಂತ ಯೋಚನೆ ಮಾಡ್ಕೊಂಡು ಹಾಗೆ ಮಾಲಿನಿ ಕೂತ್ಕೊಬಿಟ್ರೆ ಇನ್ನೊಂದು ಕಡೆ ಗಂಗಾ ಅವಳ ಬಗ್ಗೆ ಎಲ್ಲ ಡೀಟೇಲ್ಸ್ನ ಸಹ ಕಲೆಕ್ಟ್ ಮಾಡ್ಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ಶಿವರುದ್ರಪ್ಪ ಬಂದುಬಿಟ್ಟು, ಏನವ್ವ ಕೆಲಸ ಆಯಿತಾ, ಹಣ್ಣ ಕಾಯ, ಅವಳ ಬಗ್ಗೆ ಏನಾದರೂ ಡೀಟೇಲ್ಸ್ ಸಿಕ್ತಾ ಅಂತ ಅಂದಾಗ, ಅಳ್ದು ತೂಗಿ ಸ್ವಲ್ಪ ಡೀಟೇಲ್ಸ್ನ ಕಲೆಕ್ಟ್ ಮಾಡಿದ್ದೀನಿ, ಅವಳ ಬ್ಯಾಚ್ಮೇಟ್ಸು ಹಾಗೆ ಗೊತ್ತಿರೋ ಫ್ರೆಂಡ್ಸ್ ಹತ್ರ ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿದ್ದೀನಿ, ಸ್ವಲ್ಪ ಹಣ್ಣು ಥರನೇ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಹೇಳ್ತಾ ಇರ್ತಾಳೆ.
ಹಾಗೆ
ಹಾಗೆ ರುದ್ರ ಹೇಳ್ತಾ ಇರ್ತಾನೆ, ಆ ಯಮ್ಮ ಹಂಗೆ ತಿಕ್ಲು ತಿಕ್ಲು ಥರ ಅಲ್ವಾ ಅಂತ ಅಂದಾಗ, ಆ ರೀತಿ ಎಲ್ಲ ಫ್ರೆಂಡ್ಸೆಲ್ಲ ಹೇಳೋಕ್ಕಾಗುತ್ತಾ, ನನಗೆ ಗೊತ್ತಿತ್ತು, ಆದರೆ ಕ್ರಾಸ್ ವೆರಿಫಿಕೇಷನ್ ಮಾಡಿಕೊಂಡೆ, ಮಾಲಿನಿಗೆ ಗೌರಿ ನೆರಳ್ಕೊಂಡ್ರು ಆಗಲ್ವಂತೆ, ಫ್ರೆಂಡ್ಸ್ ಆಗಿದ್ರು ಅವು ಮುಂಗ್ಸಿ ಥರ ಇರ್ತಾರಂತೆ ಅಂತ ಅಂದಾಗ ಇವರಿಬ್ಬರು ನಗಾಡ್ತಾ ಇರ್ತಾರೆ. ನಾವು ಹತ್ತು ಕೋಟಿ ಬಿಸಾಕಿ ಅವಳನ್ನ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದು ಒಳ್ಳೇದಾಯಿತು ಬಿಡು ಅಂತ ಹೇಳ್ತಾ ಇರ್ತಾರೆ.
ಹಾಗೆ
ಹಾಗೆ ಮತ್ತೆ ರುದ್ರ ಹೇಳ್ತಾ ಇರ್ತಾನೆ, ನಮ್ಮದೆಲ್ಲ ದುಡ್ಡು ಖರ್ಚಾಗ್ತಿದೆ, ಆದರೆ ನಮ್ಮ ಕೆಲಸ ಮಾತ್ರ ಆಗ್ತಿಲ್ವಲ್ಲ ಅಂತ ಅಂದಾಗ, ನೀವು ಹೇಳೋದು ಕರೆಕ್ಟು, ಆಗಲೇ ಹೇಳಿದ್ರಲ್ಲ ಅವಳು ದೊಡ್ಡ ಮೆಂಟಲ್ ಅಂತೆ, ಎಲ್ಲರೂ ಸಹ ಹೇಳ್ತಾ ಇದ್ದಾರೆ, ಅವಳು ಈಗಿದ್ರೆ ಇನ್ನೊಂದು ಥರ ಬೇರೆ ಥರ ಇರ್ತಾಳಂತೆ, ಈ ಪ್ರಕೃತಿ ಅವಮಾನ ಕಂಡುಹಿಡ್ಬೋದಂತೆ, ಆದರೆ ಈ ಮಾಲಿನಿ ಅವಮಾನ ಕಂಡುಹಿಡಿಯೋಕ್ಕಾಗಲ್ವಂತೆ ಅಂತ ಅನ್ಬೇಕಾದ್ರೆ ಹಾಗಾದರೆ ಇವಾಗ ಏನು ಮಾಡೋದು ಅಂತ ಕೇಳ್ತಾ ಇರ್ತಾನೆ.
ಹಾಗೆ
ಗಂಗಾ ಹೇಳ್ತಾ ಇರ್ತಾಳೆ, ಹೇಗಿದ್ರು ನಿಮಗೆ ಉಗಿಸ್ಕೊಂಡು ಅಭ್ಯಾಸ ಇದೆಯಲ್ವಾ, ಉಗಿಸ್ಕೊಂಡು ಅವಳು ಫ್ರೆಂಡ್ಶಿಪ್ ಮಾಡಿ ಅಂತ ಅನ್ಬೇಕಾದ್ರೆ ಶಿವರುದ್ರಪ್ಪ ಇದೆಲ್ಲ ಸರಿ ಇಲ್ಲ ಅಂತ ಅನ್ಸುತ್ತೆ ಗಂಗವ್ವ ಅಂತ ಅನ್ಬೇಕಾದ್ರೆ, ಬಿಡುವಪ್ಪ ಎಲ್ಲ ಯಾರಿ ಮೇಡಮ್ ಹೇಳೋದು ಕರೆಕ್ಟಾ ಇದೆ, ಅವಳು ಉಗಿದ್ರು ಪರವಾಗಿಲ್ಲ, ಒರೆಸ್ಕೊಳಕ್ಕೊಂದು ಹೊಸ ಖರ್ಚು ತಗೊಂಡು ಏನಾದರೂ ಮಾಡಿ ಆ ಅಮ್ಮನ ಫ್ರೆಂಡ್ಶಿಪ್ ಮಾಡ್ತೀನಿ ಅಂತ ಅಂದಾಗ, ಸರಿ ಸರಿ ಅದನ್ನೇನು ಮಾಡಿದ್ರಾಗುತ್ತೆ, ಇವಾಗ ಭುವಿ ಕತೆ ಏನಾಯಿತು ಅಂತ ಕೇಳ್ತಾ ಇರ್ತಾಳೆ.
ಬಿಡುವಪ್ಪ ಆಗ
ರುದ್ರ ತುಂಬ ಖುಷಿಯಿಂದ, ಅಯ್ಯೋ ಲಾಯರ್ ಮೇಡಮರೇ, ನೀವು ಹೊಸರು ಬಾವುಟ ತೋರಿಸ್ದಂಗೆ ನಾನೆಲ್ಲ ಫಿಕ್ಸ್ ಮಾಡಿದ್ದೀನಿ, ನಾಳೆನೇ ಭುವಿಗೆ ಮುಹೂರ್ತ ಫಿಕ್ಸ್ ಅಂತ ಅಂದಾಗ ಮೂವರು ಸಹ ತುಂಬ ಖುಷಿ ಪಡ್ತಾ ಇರ್ತಾರೆ.
ಹಾಗೆ
ಹಾಗೆ ಗೌರಿ ಇನ್ನೊಂದು ಕಡೆ ಶಂಕರನ ಹತ್ರ ಹೇಳ್ತಾ ಇರ್ತಾಳೆ, ಅಲ್ಲ ಶಂಕರ ಅವರೇ, ನನ್ನ ಮೇಲೆ ಇರುತ್ತಾನೆ ಅವಳಿಗೆ ಕೋಪ ಅಂದಮೇಲೆ ನಿಮ್ಮ ಮೇಲೆ ಯಾಕೆ ತೀರಿಸ್ಕೊತಾ ಇದ್ದಾಳೆ, ಜೊತೆಗೆ ನನ್ನ ಮೇಲೆ ಇರೋ ದ್ವೇಷನ ಹರಿ ಮೇಲೆ ಟಾರ್ಗೆಟ್ ಮಾಡಿ ತೀರಿಸ್ಕೊತಿದ್ದಾಳೆ, ಅದನ್ನು ನನಗೆ ಸಹಿಸೋಕ್ಕಾಗ್ತಿಲ್ಲ ಅಂತ ತುಂಬ ಬೇಜಾರಿಂದ ಹೇಳ್ತಾ ಇರ್ತಾಳೆ. ಹಾಗೆ ಶಂಕರ ಹೇಳ್ತಾ ಇರ್ತಾನೆ, ಯಾರೇನೇ ಟಾರ್ಗೆಟ್ ಮಾಡಿದ್ರು ಏನಾಗಬೇಕು ಅಂತ ಇರುತ್ತೋ ಅದನ್ನು ದೇವರು ಮಾಡೇ ಮಾಡ್ತಾನೆ, ನೀನು ತಲೆ ಕೆಡಿಸ್ಕೋಬೇಡ, ಅವ್ರ್ಯಾರಿಗೋಸ್ಕರ ಊಟ ಬಿಡಬೇಡ, ತಗೋ ತಿನ್ನು ಅಂತ ಅಂದಾಗ ಬೇಡ ಅಂತ ಅನ್ಬೇಕಾದ್ರೆ ಅವನೇ ಕಾಯಿ ತುತ್ತು ತಿನ್ಸಕ್ಕೆ ಹೋಗ್ಬೇಕಾದ್ರೆ ತುಂಬ ಆಶ್ಚರ್ಯದಿಂದ ಗೌರಿ ಶಂಕರ ಮುಖನ ನೋಡ್ತಾ ಇರ್ತಾಳೆ. ನೀನು ಇವಾಗೇನಾದರೂ ತಿನ್ನಲಿಲ್ಲ ಅಂತ ಅಂದರೆ ನಮ್ಮ ಮಗಳು ಬಂದಮೇಲೆ ಕಂಪ್ಲೇಂಟ್ ಮಾಡ್ತೀನಿ ಅಂತ ಅಂದಾಗ ಗೌರಿ ಪ್ರೀತಿಯಿಂದ ಊಟ ಮಾಡ್ತಾ ಇರ್ತಾಳೆ. ಹಾಗೆ ಶಂಕರ ಕೇಳ್ತಾ ಇರ್ತಾನೆ, ಯಾಕೆ ನನ್ನನ್ನು ಈ ಥರ ನೋಡ್ತಿದ್ದೆ ಗೌರಿ ಅಂತ ಅಂದಾಗ, ಏನು ಗೊತ್ತಾ, ಇಷ್ಟದಕ್ಕ ನನ್ನ ಮನಸ್ಸು ತುಂಬ ಭಾರ ಆಗಿತ್ತು, ಇವಾಗ ಹಗುರ ಆಗ್ತಿದೆ, ಆವಾಗಿಂದ ತುಂಬ ತಲೆ ಕೆಡ್ಸ್ಕೊತಿದ್ದೆ, ಆದರೆ ನೀವು ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಈ ರೀತಿ ಸಮಾಧಾನ ಮಾಡಿ ಊಟ ಮಾಡಿಸಿದ್ರಲ್ಲ, ಇವಾಗ ಬಂದಿರೋ ಕಷ್ಟ ಬೆಟ್ಟದಂಗಿರೋ ಕಷ್ಟ ಮಂಜಿನಂಗೆ ಕರ್ಗೋಗ್ತಿದೆ, ಹೊಟ್ಟೆ ಹಸಿವಿಲ್ಲ ಅಂತ ಹೇಳಿದ್ರು ಸಹ ಇವಾಗ ಹೊಟ್ಟೆ ತುಂಬ ಊಟ ಮಾಡಬೇಕು ಅಂತ ನನಗೆ ಅನ್ನಿಸ್ತಿದೆ ಅಂತ ಅಂದಾಗ ಶಂಕರನಿಗೆ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಆ ರೀತಿಯೆಲ್ಲ ಏನು ಅನ್ಕೋಬೇಡ, ತಗೋ ಈಗ ಹೊಟ್ಟೆ ತುಂಬ ಊಟ ಮಾಡು ಅಂತ ಪುನಃ ಊಟ ಮಾಡಿಸ್ತಾ ಇರ್ತಾನೆ. ಹಾಗೆ ಒಂದು ಕಡೆ ಡಿ ಸಿ ಮಾಲಿನಿ ಮನೆಗೆ ಬಂದಾಗ ತನ್ನ ಮಗಳ ಜೊತೆ ಮಾತಾಡ್ತಾ ಇರ್ತಾಳೆ. ಸಾರಿ ಬಂಗಾರ, ನೀನು ನಾನು ತುಂಬ ಮಿಸ್ ಮಾಡ್ಕೊಂಡೆ, ನಾನು ಬೇಕು ಅಂತ ಬರಲಿಲ್ಲ, ತುಂಬ ಎಮರ್ಜೆನ್ಸಿ ಕೆಲಸ ಇತ್ತು, ಸಿಚುವೇಶನ್ ಆ ಥರ ಇತ್ತು, ಅದಕ್ಕೆ ನಾನು ಮೊದಲನೇ ಫ್ಲೈಟಲ್ಲಿ ಬಂದುಬಿಟ್ಟೆ. ನೀನು don't worry, ಬೇಜಾರು ಮಾಡ್ಕೋಬೇಡ, ನಿನಗೆ ಫ್ಲೈಟ್ ಬುಕ್ ಆಗಿದೆ, ನಾಳೆ ಆದಷ್ಟು ಬೇಗ ಬರ್ತೀಯಾ, ನಾನು ಕಣ್ಬಿಟ್ಟು ಕಣ್ಮುಚ್ಚಿ ಕಣ್ಬಿಡೋದೊಳಗೆ ನೀನು ಇಲ್ಲಿರ್ತೀಯ ಪುಟಾಣಿ. ಅದರಲ್ಲೂ ಈ ಊರು ಎಷ್ಟು ಚೆನ್ನಾಗಿದೆ ಗೊತ್ತಾ, ಫುಲ್ ಗ್ರೀನರಿ ಇದೆ, ಹಾಗೆ ಪೀಸ್ಫುಲ್ ಆಗಿದೆ, ನಿನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನನಗೂ ನಿನ್ನನ್ನು ಮಿಸ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ, ಮಿಸ್ ಮಾಡ್ಕೊಳ್ಳೋದು ಇಲ್ಲ, ನಾಳೆಯಿಂದ ನಾವಿಬ್ಬರು ಒಟ್ಟಿಗೆ ಇರ್ಬೋದು, ಆದಷ್ಟು ಬೇಗ ಬಾ ಬಂಗಾರಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾ ಇರ್ತಾಳೆ. ಹಾಗೆ ತನ್ನ ಮಗಳಿಗೆ ಗುಡ್ ನೈಟ್ ಹೇಳಿ ಫೋನ್ ಕಟ್ ಮಾಡಿ ತನ್ನ ಮನಸ್ಸಲ್ಲಿ ಬೈಕೋತಾ ಇರ್ತಾಳೆ.
ಹಾಗೆ.
ಅಲ್ಲ, ನನ್ನ ಮಗಳನ್ನ ಒಂದು ವರ್ಷ ಮುಂಚೆ ನಾನು ಸ್ಕೂಲಿಗೆ ಸೇರಿಸಿದ್ದೀನಿ, ಒಂದು ವರ್ಷ ಮಾತ್ರ ದೊಡ್ಡೋಳಿರ್ಬೋದು, ಆದರೆ ಗೌರಿ ಮಗಳಿಗಿನ್ನ ನನ್ನ ಮಗಳೇನು ಕಮ್ಮಿ ಇಲ್ಲ. ಯಾವಾಗಲೂ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಅವಳೇ ಫಸ್ಟ್ ಬಂದು ನನಗೆ ಅವಮಾನ ಮಾಡ್ತಾಯಿದ್ಲು, ಈಗ ಸೆಕೆಂಡ್ ಬಂದಮೇಲೆ ಎಷ್ಟು ಅವಮಾನ ಆಗುತ್ತೆ ಅಂತ ಅವಳಿಗೂ ಮತ್ತು ಅವಳ ಮಗಳಿಗೂ ಗೊತ್ತಾಗಬೇಕು. ಆ ರೀತಿ ನಾನು ಮಾಡೇ ಮಾಡ್ತೀನಿ. ನನ್ನ ಟಾರ್ಗೆಟ್ ಏನಿದ್ರು ಗೌರಿ ಮಗಳು ಎಲ್ಲೋ ಓದ್ತಿದ್ದಾಳೆ ಅದೇ ಸ್ಕೂಲಿಗೆ ನನ್ನ ಮಗಳನ್ನ ಹಾಕಬೇಕು, ಎಲ್ಲದರಲ್ಲೂ ನನ್ನ ಮಗಳು ಅವಳ ಮಗಳಿಗಿನ್ನ ಒಂದು ಹೆಜ್ಜೆ ಮುಂದೆ ಇಡಬೇಕು, ಅದೇ ನನ್ನ ಟಾರ್ಗೆಟ್ ಅಂತ ಮಾಲಿನಿ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಂಕರ ಮನೇಲಿ ಒಬ್ಬನೇ ಕೂತಿರ್ಬೇಕಾದ್ರೆ ಅಲ್ಲಿಗೆ ಹರಿಶ್ಚಂದ್ರ ಬರ್ತಾನೆ. ಯಾಕೆ ಬ್ರದರ್ ಈ ಥರ ಡಲ್ಲಾಗಿ ಕೂತಿದ್ದೀರಾ, ಸಿಚುವೇಶನ್ ಯಾವ ಥರ ಇದೆ ಅಂತ ನನಗೂ ಗೊತ್ತು, ಗೌರಿನ ನೀವು ಸಮಾಧಾನ ಮಾಡಿದ್ರಾ, ಮಾತಾಡಿದ್ರಾ ಅವಳ ಜೊತೆ ಅಂತ ಕೇಳ್ತಾ ಇರ್ತಾನೆ. ಹಾಗೆ ಶಂಕರ, ಹೌದು ಬ್ರದರ್, ಹೋಗಿ ಮಾತಾಡಿಸ್ದೆ, ತುಂಬ ಬೇಜಾರಾಗಿದ್ಲು, ನಾನೇ ಊಟ ಮಾಡಿಸ್ದೆ ಅಂತ ಅಂದಾಗ, ನೋಡಿ ನಿಮಗೂ ಸಹ ಕಾಳಜಿ ಪ್ರೀತಿ ಗೌರಿ ಮೇಲೆ ಇದೆ, ಆದರೂ ಯಾಕೆ ದೂರ ಹೋಗ್ತೀರಾ ಅಂತ ಅಂದಾಗ ಅವಳು ಹೇಳಿ ಸುಳ್ಳು, ಒಂದು ಸುಳ್ಳು ನನ್ನನ್ನು ಹತ್ರ ಆಗೋಕ್ಕೆ ಬಿಡ್ತಾ ಇಲ್ಲ, ಆದರೂ ಮನುಷ್ಯತ್ವ ದೃಷ್ಟಿಯಿಂದ ಅವಳಿಗೋಗಿ ಊಟ ಮಾಡಿಸ್ದೆ ಅಂತ ಅಂದಾಗ, ಸುಮ್ಮನೆ ರೀ ಬ್ರದರ್, ಪ್ರೀತಿ ಎಲ್ಲ ಇದ್ರು ಯಾಕೆ ಸುಳ್ಳು ಹೇಳ್ತೀರಾ ಅಂತ ಕೇಳ್ತಾ ಇರ್ತಾನೆ. ಆಗ ಶಂಕರ ಮತ್ತೆ ಹೇಳ್ತಾ ಇರ್ತಾನೆ, ನಿಮ್ಮ ಹತ್ರ ಏನೋ ಒಂದು ವಿಷಯ ಕೇಳಬೇಕು ಅಂತ ಅಂದಾಗ ಅದೇನು ಕೇಳಿ ಅಂತ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಭುವಿ ಬಂದು ಬ್ಯಾಡ್ ಬಾಯ್ ಅಂತ ಓಡ್ ಬಂದು ಹಾಗೆ ಶಂಕರನ ಕೆನೆನ ಕಜುತ್ತಾ ಇರ್ತಾಳೆ. ಬಿಡವ, ಶಾನೆ ನೋವಾಗುತ್ತೆ ಅಂತ ಅನ್ಬೇಕಾದ್ರೆ ಸರಿ ಬ್ಯಾಡ್ ಬಾಯ್ ಸಾರಿ ಅಂತ ಅಂದಾಗ ಪರವಾಗಿಲ್ಲ, ಇದು ಒಂಥರ ಖುಷಿಯಾಗಿದೆ, ಇಷ್ಟಪಟ್ಟವ್ರು ಕೊಟ್ಟಾಗ ಖುಷಿಯಿಂದ ತಗೋಬೇಕು ಅಂತ ಹೇಳ್ಬೇಕಾದ್ರೆ ಭುವಿ ಹೇಳ್ತಾ ಇರ್ತಾಳೆ, ನಾನು ಹೇಳಿದ ನೆನಪಿದೆ ಅಲ್ವಾ ಬ್ಯಾಡ್ ಬಾಯ್, ಅಮ್ಮನ ನೀವು ಇಷ್ಟಪಡಲೇಬೇಕು, ಇಷ್ಟ ಅಂತ ಹೇಳಲೇಬೇಕು ಸಂಜೆ ಅಂತ ಅನ್ಬೇಕಾದ್ರೆ ಈ ಕಡೆ ಶಂಕರನಿಗೆ ನಾಚಿಕೆ ಆಗ್ತಿರುತ್ತೆ. ಹಾಗೆ ಹರಿ ನಗಾಡ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.